Hi hello ಎಲ್ರಿಗೂ ನಮಸ್ಕಾರ, welcome back to our YouTube channel.
Sonisha Kannada vlog.
So ನಮ್ಮ ವ್ಲಾಗ್ಗೆ ನಿಮ್ಗೆಲ್ರಿಗೂ ಕೂಡ ಸ್ವಾಗತ. ಇವತ್ತು ನಾವು ವ್ಲಾಗ್ನ ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಿದ್ದೀವಿ. ಏನಂತ ಹೇಳಿದ್ರೆ, ತನಿಷ್ ಅವ್ರ ಸ್ಕೂಲಲ್ಲಿ ಏನೋ ಕೊಟ್ಟಿದ್ದಾರಂತೆ ಮಾಡಲಿಕ್ಕೆ. ಏನು ಕೊಟ್ಟಿದ್ದಾರೆ?
Next, next,
ಹ್ಞೂ ನೆಸ್ಟ್ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಜೂನಿಯರ್ ಕೆ ಜಿನಲ್ಲಿ ಏನು ಸ್ಟಿಕ್ ಅದು?
some stick, ice stick.
Ice cream stick. Ice cream ಸ್ಟಿಕ್ನ ನಾವು ಉಪಯೋಗಿಸ್ಕೊಂಡು ಇವತ್ತು ಏನಂತ ಹೇಳಿದ್ರೆ
ಹಂಗೆ ಗಮ್ ಕೊತ್ತವಡೆ.
ಎಲ್ಲ ಏನು ಬೇಕು ಮೆಟೀರಿಯಲ್ಸು ಅವರೇ ಕೊಟ್ಟಿದ್ದಾರೆ. ಗಮ್ಮು ಮತ್ತು ಪೇಂಟ್ ನಾವೇ ತಗೊಂಡಿರೋದು. ಗಮ್ಮು, ಥ್ರೆಡ್ ಹಾಗೆ ಐಸ್ ಕ್ರೀಮ್ ಸ್ಟಿಕ್ಗಳನ್ನ ಕೊಟ್ಟಿದ್ದಾರೆ. ಇದನ್ನ ಉಪಯೋಗಿಸ್ಕೊಂಡು ಈಗ ನಾವು ಒಂದು ಬ್ಯೂಟಿಫುಲ್ ಆಗಿರೋ ಅಂಥದ್ದು ನೆಸ್ಟ್ನ ರೆಡಿ ಮಾಡ್ತೀವಿ.
Next ಮಾಡ್ತಾ ಇದೀವಿ.
ಸೊ ನಾನು ಹೆಲ್ಪ್ ಮಾಡ್ತೀನಿ, ಅವ್ರುಗಳೇ ಮಾಡ್ತಾರೆ. ಸೊ ಇದು ಏನಂತ ಹೇಳಿ ಮಕ್ಕಳಿಗೆ ಒಂದು ಕ್ರಿಯೇಟಿವಿಟಿ, ಒಂದು ಆ್ಯಕ್ಟಿವಿಟಿ, ಅದನ್ನು ನಾವು ಮಾಡಬೇಕಿತ್ತು, ಇವತ್ತು ಮಾಡ್ತಿದ್ದೀವಿ. So Tanisha ready?
Yes!
Yes, ready. So ಇವಾಗ ಮಾಡೋಣ,
Yes!
ಹಾಂ ಮಾಡೋಣ ಬನ್ನಿ. ಸೊ ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಇದೇ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಇದೇ ಥರ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳಲ್ಲ, ಕುಕ್ಕಿಂಗ್ ವ್ಲಾಗ್ಸ್ನ ಕೂಡ ಅಪ್ಲೋಡ್ ಮಾಡ್ತೀವಿ, ಹಾಗೇನೆ ಗೇಮ್ಸ್ ಕೂಡ ಅಪ್ಲೋಡ್ ಮಾಡ್ತೀವಿ. ಅದೇ ಈ ರೀತಿಯಾಗಿರೋವಂಥ fun activity, kids add ಶಾರ್ಟ್ಸಲ್ಲಿ comedy videos ಕೂಡ ಹಾಕ್ತೀವಿ.
My comedy videos, my comedy videos.
ಹಾಗೆ ಈ ಥರ ಸ್ಕೂಲಿಂದ ಏನಾದರೂ ಆ್ಯಕ್ಟಿವಿಟೀಸ್ ಕೊಟ್ಟಿದ್ರೆ ಅದನ್ನು ಕೂಡ ನಾವು ವ್ಲಾಗ್ನ ಮಾಡ್ತೀವಿ. ಯಾಕೆಂದರೆ ನಿಮ್ಮ ಮನೇಲೂ ಮಕ್ಕಳಿದ್ರೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಲ್ವಾ? ಸೊ ಅಲ್ವಾ ತನಿಷಾ?
Yes!
S, help ಆಗುತ್ತೆ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಐಸ್ ಕ್ರೀಮ್ ಸ್ಟಿಕ್ಸು ಹಾಗೆಯೇ ಥ್ರೆಡ್ಡು, ಫೆವಿಕಾಲ್ನ ಕೊಟ್ಟಿದ್ದಾರೆ, ಗಮ್ ಕೊಟ್ಟಿದ್ದಾರೆ.
ಹಂಗೆ ಗಮ್ಮು,
ಇದನ್ನು ಇವಾಗ
ಪೇಂಟು ನಾವೇ ತಂದಿದ್ದೀವಿ. ಪೇಂಟು ತಗೊಂಡ್ಬಿಟ್ಟು ನಾವೀಗ ಮಾಡೋದು.
ಮಾಡೋಣ.
ಪೇಂಟ್
ಸೊ ಏನೇನೆಲ್ಲ ಬೇಕು ಎಲ್ಲ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಐಸ್ ಕ್ರೀಮ್ ಸ್ಟಿಕ್ಗೆ ಫೆವಿಕಾಲ್ನ ಕೊಟ್ಟಿದ್ದಾರೆ. ಐಸ್ ಕ್ರೀಮ್ ಸ್ಟಿಕ್ಕನ್ನ ಫೆವಿಕಾಲ್ನ ಉಪಯೋಗಿಸ್ಕೊಂಡು
ಅದನ್ನ ಅಂಟಿಸ್ಬೇಕು.
ಅಂಟಿಸ್ಬಿಡ್ಬೇಕು.
ಗೂಡು ಮಾಡಬೇಕು.
ಸೊ ಇವಾಗ ಏನಂತ ಹೇಳಿದ್ರೆ, ಸೊ ಹಂಗೆ ಮಾಡ್ತಾನೆ, ತನಿಷಾ ಕೂಡ ಮಾಡ್ತಾಳೆ. ನೋಡೋಣ ಬನ್ನಿ ಹೇಗೆ ಮಾಡ್ತಾರೆ ಅಂತ.
ಹ್ಮ್ ಸಾಕು ಸಾಕು. ಹ್ಮ್
ಒಂದು ಸ್ಟಿಕ್ಗೆ ಆ ಕಡೆ ಈ ಕಡೆ ಗಮ್ನ ಹಾಕ್ತಾ ಇದ್ದಾರೆ. ಇವಾಗ ಅದನ್ನು ಅದರ ಮೇಲೆ ಏನು ಮಾಡಬೇಕು ತನಿಷಾ?
ಪೇಸ್ಟ್ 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 ಮಾಡಬೇಕು.
ಪೇಸ್ಟ್ ಮಾಡಬೇಕಾ?
ಸ್ಟಿಕ್ ಮಾಡಬೇಕು.
ಹಾಗೆ ಈಗ ಇನ್ನೊಂದು ಸ್ಟಿಕ್ ತಗೊಳ್ಳಿ.
ಹ್ಮ್
ಇನ್ನೊಂದು ಸ್ಟಿಕ್ ತಗೊಂಡು ಅದಕ್ಕೂ ಕೂಡ ಎರಡು ಸೈಡ್ ಗಮ್ ಹಾಕ್ಬಿಟ್ಟು, ತನಿಷಾ ಆ ಥರ ಎಳೆದ್ರೆ ಮತ್ತೆ ಹಾಳಾಗ್ಬಿಡತ್ತೆ.
ಇಲ್ಲ
ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕಮ್ಮ, ಅಷ್ಟು ಸಾಕಾಗಲ್ಲ.
ಹ್ಞೂ ಒಂಚೂರು ಇಲ್ಲ.
ಜಾಸ್ತಿ ಹಾಕಬೇಕು ನೀನು, ಇಲ್ಲಾಂದರೆ ಅಂಟ್ಕೊಳ್ಳಲ್ಲ ಸರಿಯಾಗಿ.
ಹ್ಞೂ ಸಾಕು ಸಾಕು ಸಾಕ.
ಹಾಂ ಸಾಕು.
ಇದು ಒಂಚೂರು ಅಂದ್ಕೊಂಡಿಲ್ಲ ಗೈಸ್.
ಅನ್ಸು ಬೇಗ, ಒಣಗೋಗತ್ತದು.
ಯಾರು ಬರ್ತಿರೋದು ಕಂದ? ಹ್ಞೂ
ಮಾಮ.
ಮಾಮ.
ಹ್ಞೂ ಸರಿ ಆಯಿತು. ಅನ್ಸಿದ್ರಾ? ಡೋರ್ ಓಪನ್ ಮಾಡಿ.
ನಾನು ಮಾಡ್ತೀನಿ.
ಹ್ಞೂ
ಅಯ್ಯೋ ಕ್ಯಾಮ್ರಾಮನ್. ಮಾಮ.
Welcome to our home. ನಿದ್ದೆಗಣ್ಣಲ್ಲಿ ಬಂದಿದ್ದಾರೆ ಪ್ರದೀಪ್ ಅವರು. ಫುಲ್ ಹಾಕ್ಬಿಡು ಚಿನ್ನಿ, ಉದ್ದಕ್ಕೆ ಉದ್ದ ಎಳ್ಕೊಂಡು ಹೋಗ್ಬಿಡು. ಅದು ಫುಲ್ ಸ್ಟಿಕ್ ಫುಲ್ ಹಾಕು, ಎಳ್ಕೊ ಹಂಗೆ ಹಂಗೆ ಎಳ್ಕೊ, ಹಂಗೆ ಒಂದೊಂದು ಡಾಟ್ ಇಡ್ತೀಯಾ? Okay okay fine. Four five six.
Seven, eight,
ಈ ಕಡೆಗೂ ಹಾಕಬೇಕು, ಎರಡು ಸೈಡ್ ಹಾಕ್ಬಿಡು.
ಈ ಕಡೆ ಈ ಕಡೆ
one, two, three, four, six, seven.
two, three.
ತಗೋ, ನಾನು ಅನ್ಸ್ತೀನಿ ಒಂದೊಂದ್ಸತಿ.
ಒಂದು ನಿಮಿಷ ತಕ್ಷಣ ಅದು ನೀಟಾಗಿ ಆಗ್ತಲ್ಲ.
ಅದನ್ನ ಈ ಕಡೆ ಹೋಲ್ಡ್ ಮಾಡಿ ಇಟ್ಕೊಳ್ಳಿ, ಹಂಗಾದ್ರೆ ಮೂವ್ ಆಗಲ್ಲ. ಹಾಂ ಓಕೆ,
ಅನ್ಸ್ಲಾ?
ಲಾಸ್ಟ್ ಒನ್ ಇಕ್ತಾ ಇದೀವಿ ಗಾಯ್ಸ್. ಅನ್ಸಿದೀವಿ. ಈಗ ಡ್ರೈ ಆಗಬೇಕು. ಈಗ ಮತ್ತೆ ಅನ್ಸೋಣ. ಈಗ ಒಂದು ಈಗ ಇದು ಡ್ರೈ ಆಗಿದೆ. ಮತ್ತೆ ಈಗ ಐಸ್ ಕ್ರೀಮ್ ಸ್ಟಿಕ್ ಪೇಸ್ಟ್ ಮಾಡೋಣ.
ನಿಧಾನಕ್ಕೆ ನೀಟಾಗಿ ಪೇಸ್ಟ್ ಮಾಡು. ಹ್ಞೂ ಹಾಗೆ. ಈಗ ಸೋಹನ್ ಆ ಕಡೆ ಸೈಡ್ಗೆ.
ಗೊತ್ತಮ್ಮ, ನಾನು ಮಾಡಿನಲ್ಲ.
ಹ್ಞೂ ಹಾಂ, ನೀನು ಜೂನಿಯರ್ ಕೆ ಜಿಯಲ್ಲಿ ಮಾಡಿದೀಯಲ್ಲ ಸೋಹನ್.
ಹ್ಞೂ, ಆದರೆ ನಿಮ್ಮ ಬ್ಲಾಗ್ ಇನ್ನೂ ಸ್ಟಾರ್ಟೇ ಮಾಡಿರಲಿಲ್ಲ.
ಆವಾಗ ಯೂಟ್ಯೂಬ್ ಮಾಡ್ತಿರ್ಲಿಲ್ಲ ಅಲ್ವಾ?
ಹ್ಞೂ,
ಹ್ಞೂ ಅಷ್ಟೇ.
ಅಷ್ಟೇ.
ಇವಾಗ ಆ ಎಂಡ್ಗೆ.
ಈಗ ಈ ಎರಡು ಕಡೆ
ಹಾಂ
ತನಿಷಾ ಅಲ್ಲಾಡ್ಸ್ಬೇಡ ಕಣೆ.
ಕಣ್ಣೆ ಅಂತೆ.
ಕಣೆ ಅಂತೆ, ಕಣೆ ಅನ್ಬಾರ್ದು, ಅಲ್ಲಾಡ್ಸ್ಬೇಡ ಕಣಪ್ಪ, ಹಂಗೆ ಹೇಳ್ಬೇಕಂತೆ ತನಿಷಂಗೆ. ಹಂಗೆ ಹೇಳು ತಂಗಿಗೆ, ಹೋಗೆ ಬರೇ ಕಣೆ ಅಂತ ಹೇಳ್ಬಾರ್ದು, ಅವಳಿಗೆ ಇಷ್ಟ ಆಗಲ್ಲ ಅಲ್ಲ ತನಿಷಾ? ಏನಂತ ಕರಿಬೇಕು ನಿನಗೆ?
ಹೋಗಿ ಬರೀ
ಅನ್ಬಾರ್ದು, ಏನು ಅನ್ಬೇಕು?
ಪುಟ್ಟ ಬಾರಪ್ಪ ಇಲ್ಲಿ, ಹಿಂಗ್ ಮಾಡ್ಬೇಡಪ್ಪ ಅಂತ ಕಣಿಬೇಕಾ?
ಇವಾಗ ಇನ್ನೊಂದು ಸ್ಟಿಕ್ನ ಅಲ್ಲಿ ಪೇಸ್ಟ್ ಮಾಡು ಸ್ಲೋಲಿ. Okay, done.
ಹ್ಮ್ ಇದೇ ಥರ ಎಲಾಸ್ಟಿಕ್ನ ಪೇಸ್ಟ್ ಮಾಡ್ಕೊಬಿಡ್ತೀವಿ.
ಸರಿ, ಬೇಗ ಬೇಗ ಮಾಡಿ.
ಗಮ್ಮಕ್ಕಿ ಬೇಗ ಹಿಂಗ್ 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 ಹಾಕ್ತಾರೆ.
ಅಮ್ಮ ಅನ್ಸಪ್ಪ ಈಗ ಪುಟ್ಟ.
ಆಪೋಸಿಟ್ ಸ್ಟ್ರೈಟಾಗಿ ಇಡಬೇಕು.
ಸ್ಟ್ರೈಟು.
ಇದು ಇದು ಸ್ಟ್ರೈಟ್ ಇಲ್ಲ.
ಹ್ಮ್
ಇಟ್ರಾ?
ಹ್ಮ್
Hi guys, good morning. ಮತ್ತೆ ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನೈಟ್ ನಾವೇನು ನೆಸ್ಟ್ನ ಪ್ರಿಪೇರ್ ಮಾಡ್ತಿದ್ವಿ ಅಲ್ವಾ, ಅದು ನೋಡಿ ಈ ಹಂತಕ್ಕೆ ಬಂದು ನಿಂತಿದೆ. ಸೊ ನೈಟ್ ಪೇಂಟ್ ಮಾಡಿಬಿಟ್ಟು ನಾನು ಡ್ರೈ ಆಗಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಇಟ್ಬಿಟ್ಟು ಹೋಗಿದ್ದೆ. ಸೊ ಇವಾಗ ಕಂಪ್ಲೀಟಾಗಿ ಡ್ರೈ ಆಗಿದೆ. ಹೊರಗಡೆಯಿಂದ ಗ್ರೇ ಕಲರು, ಹಾಗೆ ಒಳಗಡೆಯಿಂದ ವೈಟ್ನ ಮಾಡಿದ್ದೀವಿ. ಸೊ ತನಿಷಾ ಹೇಳ್ತಾ ಇದ್ಲು, ಅವಳಿಗೆ ಕಲರ್ಫುಲ್ ಆಗಿರಬೇಕು ನೆಸ್ಟು, ನೀನು ಗ್ರೇ ಮತ್ತು ವೈಟ್ ಮಾಡಿದ್ದೀರಾ ಅಂತ ಹೇಳಿ. ಸೊ ಏನಾದರೂ ಅಡಿಷನಲ್ ಆಗಿ ಅವಳಿಗೆ ಕಲರ್ಫುಲ್ಲಾಗಿ ಬೇಕು, ಪೇಂಟ್ ಮಾಡಬೇಕು ಅಂತ ಅನ್ಸಿದ್ರೆ ನೋಡೋಣ, ಒಂದು ಲೈನ್ ಅಥವಾ ಟೂ ಲೈನ್ಸ್ ಯಾವುದಾದ್ರೂ ಬೇರೆ ಕಲರ್ನ ಕೂಡ ಪೇಂಟ್ ಮಾಡಿಕೊಡೋಣ ಅಂತ. ಇದಕ್ಕೆ ಇವಾಗ ನಾವು ಡೆಕೋರೇಟ್ನ ಮಾಡಬೇಕಾಗತ್ತೆ. ಏನಂತ ಹೇಳಿದ್ರೆ ಇದ್ರೊಳಗಡೆ ಸ್ವಲ್ಪ ಗ್ರಾಸ್ ಏನಾದರೂ ಇಟ್ಬಿಟ್ಟು, ಅಥವಾ ಏನಂದರೆ ತೆಂಗಿನ ನಾರನ್ನು ಏನಾದರೂ ಇಟ್ಬಿಟ್ಟು ಒಂದು ಮೂರು ನಾಲ್ಕು ಎಗ್ಗನ್ನು ಇಟ್ಟು ಒಂದು ದಾರ ಕಟ್ಟಿದ್ರೆ ಆಲ್ಮೋಸ್ಟ್ ನೆಸ್ಟ್ ರೆಡಿ ಆಗೋಗುತ್ತೆ. ಸೊ ಇದನ್ನು ಇವಾಗ ಮಾಡಬೇಕು. ಮಕ್ಕಳೆಲ್ಲರೂ ಮಲಗಿದ್ದಾರೆ, ಇನ್ನೂ ಎದ್ದಿಲ್ಲ. ಇನ್ನೇನು ಸ್ಕೂಲು ಟೈಮಿಂಗ್ಸ್ ಆಗ್ತಾ ಇದೆ, ಅವ್ರನ್ನೂ ಕೂಡ ಎಬ್ಸಿ ರೆಡಿ ಮಾಡಿ ಇದನ್ನು ಕೂಡ ಕಂಪ್ಲೀಟ್ ಮಾಡೋಣ. ಸೊ ಬನ್ನಿ ನೋಡಿ, ಸೂರ್ಯ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲಿ. ಸೊ ನೋಡ್ತಾ ಇದ್ದೀರಲ್ವಾ, ತುಂಬಾ ಚೆನ್ನಾಗಿದೆ.
ಬಾಯ್.
ಸೊ ನಾವು ಇವಾಗ ಇದಕ್ಕೆ ತೆಂಗಿನ ನಾರಿಂದ ಹಾಕ್ತಾ ಇದ್ದೀವಿ. ಅಲ್ಲ ಚಿನ್ನ, ಏನಿದು ಗಗ್ಗ, ಇದು ಗೂಡೊಳಗಡೆ ಇರತ್ತೆ ನೋಡು, ಆ ಥರ.
ತೆಂಗಿನ ಮೊಟ್ಟೆ.
ಅದ್ರೊಳಗಡೆ ಮೊಟ್ಟೆನೂ ಇಡೋಣ.
ನನ್ನ ಫ್ರೆಂಡ್ಸ್ ಅದ್ ಮಾಡ್ಕೊಂಡು ಬಂದಿಲ್ಲ.
ಹೌದಾ, ನೀನು ಮಾಡ್ಕೊಂಡು ಹೋಗು ನೀಟಾಗಿ. ಥರ ಇಡ. ಓಕೆ, ಸರಿ ಮಾಡು.
ಫೈನಲಿ ಗೂಡು ರೆಡಿ ಆಗಿದೆ.
ನೋಡಿ ಚೆನ್ನಾಗಿದೆಯಾ ಅಂತ ಹೇಳಿ. ಸೂಪರಾಗಿದೆ ಅಲ್ವಾ? ಸೊ ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತಿದ್ವಿ. ತನಿಷಾನ ಸ್ಕೂಲ್ಗೆ ಡ್ರಾಪ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. Thank you so much for watching our video.